Hi friends, welcome to all in one channel. ಫಸ್ಟಿಗೆ ಒಂದು ಬರುವಾಗ ಒಂದು ವಿಡಿಯೋ ಮಾಡಿದ್ದೆ, ಅದು ಕ್ಯಾಮರಾ ಆ್ಯಂಗಲ್ ಕರೆಕ್ಟ್ ಆಗಿಲ್ಲ ಅಂದರೆ ವಿಡಿಯೋ ಡಿಲೀಟ್ ಮಾಡಿದೆ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ bell icon all option press ಮಾಡೋದು ಮರಿಬೇಡಿ. ಆವಾಗ ಒಂದು ವಿಡಿಯೋ ಮಾಡಿದೆ ಗುರು, ಅದು ಕ್ಯಾಮರಾ ಆ್ಯಂಗಲ್ ಸರಿಯಾಗಲಿಲ್ಲ. ಬೈಕಿಗೆ ಸರ್ವಿಸ್ ಆಯಿತು. ಮೊನ್ನೊಮ್ಮೆ ನಾನು ಹೇಳಿದ್ದೆಲ್ಲ ಬ್ರೇಕ್ ಕಮ್ಮಿ ಇದೆ ಅಂತ ಹೀರೋ ಎಕ್ಸ್ಟ್ರೀಮಲ್ಲಿ. ಅದು ಆ್ಯಕ್ಚುಲಿ ಬ್ರೇಕ್ ಪ್ಯಾಡ್ ಹೋಗಿ ಏನು ಅಂದರೆ ಏನು ಬ್ರೇಕ್ ಇಲ್ಲ. ಹಾಗೆ ಅದನ್ನು ಈಗ ಬ್ರೇಕ್ ಪ್ಯಾಡ್ ಸರಿ ಮಾಡಿಸಿದೆ, ಪ್ಯಾಡ್ ಆಗಿದೆ ಬ್ರೇಕ್ ಪ್ಯಾಡ್. ಫ್ಲೂಯಿಡ್ ಮೊನ್ನೆ ಹಾಕಿದ್ದೆ ಶೋರೂಮಲ್ಲಿ, ಪುತ್ತೂರು ಶೋರೂಮ್, ಹೀರೋ ಶೋರೂಮಲ್ಲಿ. ಬಟ್ ಅದು ಬ್ರೇಕ್ ಏನಿರಲಿಲ್ಲ. ಈಗ ಪ್ಯಾಡ್ ಹಾಕಿ ಆಯಿತು, ಅಷ್ಟು ಬ್ರೇಕ್ ಇನ್ನು ಈಗ ಸಿಗ್ತಾ ಇಲ್ಲ. ಪ್ಯಾಡ್ ಸ್ವಲ್ಪ ತಳಿಬೇಕಾ ಅಂತ ಕಾಣಿಸುತ್ತೆ, ಹಾಕಿ ಹಾಕಿ ಬ್ರೇಕ್ ಅಪ್ಲೈ ಮಾಡಿ. ಹಂಗಂತೇಳಿ ಸುಮ್ಮನೆ ಬ್ರೇಕ್ ಹಾಕ್ಲಿಕ್ಕೂ ಆಗಲ್ಲ, ಏನಾದರೂ ಸುಮ್ಮನೆ ಹಾಕಿದರೆ ಆಗುತ್ತಾ? ಡೌನಲ್ಲಿ ಏನಾದರೂ ಅಪ್ಲೈ ಮಾಡ್ಬೋದು ಬ್ರೇಕು. ಹೆವಿ ಟ್ರಾಫಿಕ್ ಇವತ್ತು ಪುತ್ತೂರಲ್ಲಿ, ಶನಿವಾರ ಅಲ್ಲ ಇವತ್ತು. ಹಾಗೆ ಸೆಕೆಯಲ್ಲಿ ಆಗೋದಿಲ್ಲ, ಎಲ್ರಿಗೂ ಅರ್ಜೆಂಟ್. ಮತ್ತು morning time duty hours time ಅಲ್ಲ, ಬೆಳಗ್ಗೆ ಎಲ್ರಿಗೂ ಅರ್ಜೆಂಟು. ನಾ ಮುಂದೆ ನಾ ಮುಂದೆ ನಾ ಮುಂದೆ ಅಂತ. ಹಾಗೆ ಎಂತ ಮಾಡೋದು? ನಾನು ವೀಡಿಯೋ ಮಾಡಲಿಕ್ಕಿದ್ದೆ, ಬಟ್ ಅದೇ ಕ್ಯಾಮರಾ ಆ್ಯಂಗಲ್ ಅಲ್ಲಿಂದಲೇ ಮಾಡೋದಾ ಬೇಡ ಅಂತ ಆಯಿತು ಒಮ್ಮೆ. ಬಟ್ ಟ್ರಾಫಿಕಲ್ಲಿ ಕಷ್ಟ ಆಗುತ್ತೆ ಮೋಟೋ ವ್ಲಾಗಿಂಗ್ ಮಾಡೋಕ್ಕೆ. ಹಾಗೆ ಸಿನಿಮಾ ಏನಾದರೂ ನೋಡ್ದ ಅಂತ ನೋಡಿದೆ, ಬಟ್ ಬೇಡ ಅಂತ ಆಯಿತು. ಸಿನಿಮಾ ಸರಿಯಾದ್ದಿಲ್ಲ ಅಲ್ಲಿ. ಸರಿ ಅಂದರೆ ಇದೆ, ಒಂದೂವರೆ ನಂತರ ಇದೆ, ಮಧ್ಯಾಹ್ನ ಮೇಲೆ, ಆಫ್ಟರ್ನೂನ್. ಇವಾಗ ಅಲ್ಲಿ ಮೂವಿ ಯಾವುದಿಲ್ಲ ಸದ್ಯಕ್ಕೆ. ಹಾಗೆ ಪ್ರೈಮಲ್ಲಿ ಸಬ್ಸ್ಕ್ರಿಪ್ಷನ್ ಇದೆ, ಅದರಲ್ಲಿ ಒಂದು ಮೂವಿ ನೋಡ್ಬೇಕು ಇವಾಗ ಮನೆಗೆ ಹೋಗಿ. ಬಟ್ ನಿಮಗೆ ಪ್ರೈಮಲ್ಲಿ ಹೊಸ ಹೊಸ ಮೂವಿ ಬರಲ್ಲಲ್ಲ ಬರಲ್ಲಲ್ಲ ಅಷ್ಟು ಬೇಗ. ಹಂಗಂತೇಳಿ ಥಿಯೇಟ್ರಲ್ಲಿ ನೋಡಿಕೊಂಡ್ರೆ ನೂರಅರವತ್ತು ನೂರ ಎಂಬತ್ತು ಕೊಡಬೇಕಾಗುತ್ತೆ ಹಣ. ನೂರ ಎಂಬತ್ತು ರೂಪಾಯಿ ಇದೆ ಟಿಕೆಟಿಗೆ ಈಗ ಭಾರತ್ ಸಿನಿಮಾದಲ್ಲಿ. ಮೊದಲು ಇಲ್ಲಿ ಅರುಣ ಥಿಯೇಟ್ರ್ ಅಂತ ಇತ್ತು, ಅಲ್ಲಿ ನೂರು ರೂಪಾಯಿ ಎಂಬತ್ತು ರೂಪಾಯಿ ಇದೆ ಅಷ್ಟೇ. ನೂರು ರೂಪಾಯಿ ಇದ್ದ ಟಿಕೆಟ್ ಬಾಲ್ಕನಿ ನೂರು, ಕೆಳಗೆ ಎಂಬತ್ತು ರೂಪಾಯಿ ಇತ್ತು ಅಷ್ಟೇ ಅರುಣ ಥಿಯೇಟ್ರಲ್ಲಿ. ಈಗ ಅದು ಅರುಣ ಥಿಯೇಟ್ರನ್ನು ಅರುಣ ಕಲಾಮಂದಿರ ಮಾಡಿದ್ರು, ಅಂದರೆ ಹಾಲ್ ಮಾಡಿದ್ರು ಅದನ್ನು. ಯಾಕಂದರೆ ಅವ್ರಿಗೆ ವರ್ಕೌಟ್ ಆಗ್ತಿರ್ಲಿಲ್ಲ. ಕಾಂತಾರ ಮೂವಿಯಲ್ಲಿ ಸ್ವಲ್ಪ ಕಲೆಕ್ಷನ್ ಆಗಿದೆ ಲಾಸ್ಟಿಗೆ. ಆ ಮೂವಿಗೆ ಜನವೋ ಜನ ಕಾಂತಾರದಲ್ಲಿ. ಕಾಂತಾರ ಟೂಗೆ ವೈಟಿಂಗ್ ಎಲ್ರು. ಇನ್ನು ಮತ್ತೊಂದು ಪುಷ್ಪ ಟೂ ಇದೆ, ಅದಕ್ಕೂ ಒಳ್ಳೆ ಕ್ರೇಜ್ ಇದೆ ಜನಗಳಿಗೆ. ಮೂವಿ ಒಳ್ಳೆದಿದೆ ಅದು, ಪುಷ್ಪ ತಗ್ಗದೇ ಇಲ್ಲ ಅಂತ ಹೇಳ್ತಾರೆ ಅದರಲ್ಲಿ. ಪುಷ್ಪ ಟೂ ಒಳ್ಳೇದಿದೆ. ಇನ್ನು ಯಾವ ಲಾಂಚ್ ಆಗಸ್ಟಲ್ಲಿ ಅಂತ ಹೇಳ್ತಾರಪ್ಪ, ಆಗಸ್ಟ್ ಫಿಫ್ಟೀನ್ತ್ ಯಾವಾಗಲೂ ಇದೆ ಮೂವಿ. ಪುಷ್ಪ ಟೂ ಅಂತೂ ಇದ್ರೆ ಸಖತ್ತಾಗುತ್ತೆ ಗುರು. ನಮ್ಮ ಡಾಮಿನಾರ್ ಫೋರ್ ಹಂಡ್ರೆಡ್ ಚಚ್ಚಾಕ್ಬಿಡ್ಬೋದು ಗುರು. ಅವತ್ತೊಮ್ಮೆ ಹೇಳಿದೆ, ಪುನಃ ಪುನಃ ಹೇಳ್ತಾನಲ್ಲಪ್ಪ ಅಂತ ಅನ್ಕೋಬೇಡಿ. ಬೈಕ್ ಪವರ್ ರಾ ಇದೆ ಅದರಲ್ಲಿ. ಡಾಮಿನಾರ್ ಫೋರ್ ಹಂಡ್ರೆಡ್ ಫಂಕ್ಷನ್, ಇಲ್ಲೊಂದು ಫಂಕ್ಷನ್ ಇದೆ. ಬಟ್ ನಮಗೆ ಫಂಕ್ಷನ್ ಹೇಳಿಕೆ ಒಂದು ಮೇ ಒಂದು ಮೇ ಎರಡಕ್ಕೆ ಇದೆ. ಒಂದು ಮೇ ಒಂದಕ್ಕೊಂದು ಮ್ಯಾರೇಜ್ ಫಂಕ್ಷನ್ ಇದೆ, ಮೇ ಎರಡಕ್ಕೊಂದು ಮನೆ ಮಕ್ಕಳಿದೆ. ಏನು ಬ್ರೇಕು ಗುರು ಇದು, ಬ್ರೇಕ್ ಅಂದ್ರೆ ಏನೂ ಸಿಗ್ತಾ ಇಲ್ಲ ಗುರು. ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಿಸಿದಷ್ಟೇ, ಬ್ರೇಕು ಸಿಗ್ತಾ ಇಲ್ಲ ಗುರು, ತಡೀಲಿಲ್ಲ ಅಂತ ಅನ್ಸುತ್ತೆ. ಇಲ್ಲೊಂದು ಹಂಸ ಹಾಕಿ ಬಿಟ್ಟು ಹೋಗ್ಲಿಕ್ಕೆ ಆಗಲ್ಲ, ಸೈಡಲ್ಲಿ ಹೋಗ್ತಾರೆ ಹಂಸಲ್ಲಿ. ಈ ಯಾರು ಹಂಸ ಹಾಕಿದ್ದಾರೆ ಇಲ್ಲಿ, ಹೋಗೋದು ಹೇಗೆ? ಟಪ್ಕು ಟಪ್ಕು ಆಗುತ್ತೆ ಹೋಗುವಾಗ. ಇಲ್ಲಿ ಕಬ್ಬಿನ ಹಾಲು ಜ್ಯೂಸ್ನವರು ನೋಡ್ತಾವ್ರೆ, ಯಾರಾದ್ರೂ ಬರ್ತಾರಾ ಅಂತ ಜ್ಯೂಸ್ ಕುಡಿಲಿಕ್ಕೆ. ಅವ್ರದ್ದು ಉದ್ಯೋಗ. ಜ್ಯೂಸ್ ಕುಡಿದ್ರೆ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಇರುತ್ತೆ ಕಬ್ಬಿನ ಹಾಲು. ಈಗ ಸೆಕೆಗೆ ಒಳ್ಳೇದೆ. ಬಟ್ ನಿಮ್ಗೆ ಕಬ್ಬಿನ ಹಾಲಲ್ಲಿ ನಿಮ್ಗೆ ಬಾಯಾರಿಕೆ ಹೋಗಲ್ಲ. ಬೊಂಡ ಅಂದ್ರೆ ಎಳ್ನೀರಿದೆ ಅಲ್ಲ, ಎಳ್ನೀರಲ್ಲಿ ನಿಮ್ಗೆ ಸ್ವಲ್ಪ ಬಾಯಾರಿಕೆ ಕಡಿಮೆ ಆಗುತ್ತೆ ಅಷ್ಟೇ. ನಿಮಗೆ ಬಾಯಾರಿಕೆ ಕಡಿಮೆ ಆಗ್ಬೇಕಂದ್ರೆ ಬೊಂಡ ಕುಡಿಬೇಕು. ನಮ್ಮ ಈ ಸೈಡೆ ಬೊಂಡ ಪರ್ಲೆ, ಬೊಂಡ ಪರೋಡು ಅಂತ ಹೇಳ್ತಾರೆ ತುಳು ಭಾಷೆಯಲ್ಲಿ. ಓ ಇದು ಯಾರೋ ಹೋಗ್ತಾರೆ. ಫಂಕ್ಷನ್ ಫಂಕ್ಷನ್ ಜಾಸ್ತಿ ಇದೆ ಇನ್ನು ಇನ್ನು ಇವಾಗ ಮೇ ಐದರ ನಂತರ ಮೌಢ್ಯ ಇದೆ, ಒಂದೂವರೆ ತಿಂಗಳು ಫಂಕ್ಷನ್ ಇಲ್ಲ. ಒಳ್ಳೆ ಒಳ್ಳೆ ಮದುವೆ, ಉಪನಯನ, ಮನೆ ಮಕ್ಕಳು ಈ ರೀತಿದು ಮಾಡಬಾರ್ದು ಮೌಢ್ಯ ತಿಂಗಳಲ್ಲಿ. ಮೌಢ್ಯ ತಿಂಗಳಲ್ಲಿ ಮಾಡಿದ್ರೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಬಟ್ ಇವಾಗ ಫಂಕ್ಷನ್ ಎಲ್ಲ ಬೇಗ ಬೇಗ ಮುಗಿಸ್ತವ್ರೆ. ಮಕ್ಕಳು, ಚಿಕ್ಕ ಮಕ್ಕಳು ನೋಡ್ತಾವ್ರೆ, ಯಾರಪ್ಪ ಇವನು ಮೋಟೋ ವ್ಲಾಗಿಂಗ್ ಮಾಡ್ತವನೆ. ನಮ್ಮ ಊರಿನವ್ರಿಗೆಲ್ಲ ಈಗ ಮೋಟೋ ವ್ಲಾಗಿಂಗ್ ಅಂದ್ರೆ ಒಂದು ಹೊಸ್ತು ಅನ್ ಅನ್ ಅನ್ಬೋದು.
ಇಲ್ಲೊಂದು ದೊಡ್ಡ ಮನೆ ಇದೆ ನೋಡಿ. ಇವರು ಒಂದು ಕೋಟಿದು ಗಾಡಿನೇ ಇದೆ ಇವರಲ್ಲಿ. ಇಲ್ಲಿ ದೊಡ್ಡ ಮನೆ ಅದು, ಒಂದು ಕೋಟಿದು ಆಲ್ಮೋಸ್ಟ್ ಗಾಡಿ ಇದೆ ಅವರಲ್ಲಿ. ಒಳ್ಳೆ ಕೃಷಿಕರು, ಅಂದ್ರೆ ಅಡಿಕೆ ತೋಟ, ದೊಡ್ಡ ತೋಟದವರು, ಬ್ರಾಹ್ಮಿನ್ಸ್ ಅವರು, ನಮ್ಮವರೇ ನಮ್ಮವರೇ ನಮ್ಮವ್ರು ಕೆಲವ್ರು ರಿಚ್ ಇರ್ತಾರೆ, ಹುಟ್ಟುವಾಗನೇ ರಿಚ್ ಇರ್ತಾರೆ, ಕೆಲವರು ಹುಟ್ಟುವಾಗನೇ ಬಡವ ಬಡವರು ಬಡವರು ಇರುತ್ತಾರೆ. ಹೀಗೆಲ್ಲ ಇದೆ. ದೊಡ್ಡಡ್ಕ ಇಲ್ಲಿಗೆ ಹೆಸರು ಯಾವುದೋ. ಯಾವನಪ್ಪ ಇವನು ವಾರ್ನ್ ಆಗ್ತವನೆ? ವಿನೋದವನು ಗುರು, ವಿನೋದವನಿಗೆ ಭಾರಿ ಅರ್ಜೆಂಟ್ ಇರೋದೆ ಅಂತ. ಲೆಜೆಂಡ್ರಿ ಕಾರ್ ಕಾಣಲ್ಲ ಅದು. ನಮ್ದೊಂದು, ನಾನೀಗ ಈಗ ಮಾತಾಡ್ದಲ್ಲ ಈ ರೀತಿ ನಾನು ಕೆಲವು ಸಲ ಮನೇಲಿ ಮಾತಾಡ್ತೇನೆ ಸ್ವಲ್ಪ, ಏನ್ ಕಣಪ್ಪ ಹಂಗೆಲ್ಲ ಮಾತಾಡ್ತೀನಿ ನಾನು. ಇಲ್ಲಿ ಪೈಂಟರ್, ಇಲ್ಲೊಬ್ರು ಪೈಂಟರ್, ನಮ್ಮ ಅಂಬಾಸಿಡರ್ ಕಾರ್ ಇಲ್ಲೇ ಪೈಂಟ್ ಮಾಡಿದ್ದು ಫಸ್ಟ್. ಇಲ್ಲೊಂದು ಫ್ಯಾಕ್ಟ್ರಿ ಇದೆ, ಇಲ್ಲೊಂದು ಕಬ್ನಾಲ್ ಅವರು ಇದ್ದಾರೆ. ಕಬ್ನಾಲ್ನವರು ನಮಗೆ ಪರಿಚಯ, ತುಂಬ ಕ್ಲೋಸ್. ಅಂದರೆ ಅವರು ಒಳ್ಳೆ ಜ್ಯೂಸ್ ಮಾಡ್ತಾರೆ ನಮಗೆ, ಒಳ್ಳೆ ಊರಿದು ತರಕಾರಿ ಎಲ್ಲ ಇದ್ರೆ ಹೇಳ್ತಾರೆ ಅವರು. ಬಿಸಿ ಗಾಳಿ ಮುಖಕ್ಕೆ ಬಡಿತಾ ಇದೆ. ಏನ್ ಬಿಸಿಲು ಗುರು, ಚಚ್ಚಾಕ್ ಕೊಡ್ಬೋದು ಗುರು. ಬಿಸಿಲಿಗ ಮಳೆ ಬರಲ್ಲ, ಅದೊಂದು ಬೆನಿಫಿಟ್. ಟೂ ವೀಲರಲ್ಲಿ ನಿಮ್ಗೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ನೋಡಿ, ಸ್ಟ್ಯಾಂಡ್ ಬೈ ಮಾಡಿದ್ದೀನಿ. ಈಗ ನಿಮಗೆ ವಿಡಿಯೋ ಹೇಗೆ ಬರ್ತದೆ ಕಾಣ್ತದೆ ಅಂತ ಒಂದು ಜಸ್ಟ್ ನಿಮಗೆ ಬೈಕಲ್ಲಿ ಸ್ಟ್ಯಾಂಡಿಂಗ್ ಇದ್ದೇನೆ, ಇದರಲ್ಲಿ ವಿಡಿಯೋ ಹೇಗೆ ಕಾಣ್ತದೆ ಅಂತ ನಿಮಗೆ ಜಸ್ಟ್ ಒಂದು ತೋರಿಸಿಕೆ ಮಾಡ್ತಾ ಇದ್ದೇನೆ ಅಷ್ಟೇ. ಉಕ್ಕುಡ ಮಂಜೇಶ್ವರ ಬಲ್ನಾಡು. ನಮ್ಮದು ಇಲ್ಲಿ ಕಾರಿಂಜ ಅಂತ ಒಂದು ಪ್ಲೇಸ್ ಇದೆ, ಶಿವನ ಟೆಂಪಲ್, ಅದು ಒಳ್ಳೇದಿದೆ. ಅಲ್ಲಿ ಮಂಗಗಳೆಲ್ಲ ಇದೆ. ಸಂಜೆ ಹೊತ್ತಿಗೆ ಹೋದರೆ ಒಳ್ಳೆ ಪ್ಲೇಸ್ ಅದು. ಅದು ಬಿಟ್ಟರೆ ಹನುಮಗಿರಿ ಅಂತ ಮೊನ್ನೆ ಒಂದ್ಸಲ ಹೋಗಿದ್ದೆ. ಶ್ರೀ ಪಂಚಮುಖಿ ಆಂಜನೇಯ ಟೆಂಪಲ್ ಅಂತ ಹೆಸರು ಆ್ಯಕ್ಚುಲಿ ಅದು ಹೆಸರು. ಅಲ್ಲಿ ಊರಿಗೆ ಹನುಮಗಿರಿ ಅಂತ ಇದೆ ಪ್ಲೇಸ್. ಅಲ್ಲಿ ಒಂದು ಹನುಮಗಿರಿಯಲ್ಲಿ ನೇರಳೆ ಹಣ್ಣಿನ ಮರ ನೋಡಿದೆ. ಇವಾಗಂತೂ ಭಾರಿ ಅಪರೂಪ ಅದು ನೇರಳೆ ಹಣ್ಣಿನ ಮರ. ನೇರಳೆ ಹಣ್ಣು ನಿಮಗೆ ರೇರ್ ಆಗಿಬಿಟ್ಟಿದೆ ಈಗ. ದ್ರಾಕ್ಷಿ ಇದೆಲ್ಲ ಪೇಟೆ ಸಿಗುತ್ತೆ, ಬಟ್ ನೇರಳೆ ಹಣ್ಣು ಎಲ್ಲಿ ಯಾರು ಸಿಗುತ್ತಾ ನೋಡಿ, ಕಡಿಮೆ ಇದೆ. ಇಲ್ಲಿ ಬೆಳೆಯೂರು ಬೀಡು ಒಂದು ಬಸ್ ಸ್ಟ್ಯಾಂಡ್ ನೇಮ್. ನಮ್ಮ ಈ ಕಡೆ ಎಲ್ಲ ಹೆಸರು ಎಲ್ಲ ಸ್ವಲ್ಪ ಚೇಂಜ್ ಬಸ್ ಸ್ಟ್ಯಾಂಡ್ಗಳದ್ದು, ಊರಿದೆಲ್ಲ. ನಮ್ಮ ರೋಡೇ ಸರಿ ಇಲ್ಲ ಗುರು, ಏನು ಮಾಡೋದು. ಎಲೆಕ್ಷನ್ ಆಯಿತು ನಿನ್ನೆ. ಈ ಹಾರ್ನ್ ಒಂದು ಒಳ್ಳೆ ಇದೆ, ನಾನು ಹಾಗಿದ್ದು ರೂಟ್ಸ್ ಕಂಪನಿದು. ಒಂದು ಕಾಲು ಸಾವಿರ ಆಗಿದೆ ರೂಟ್ಸ್ ಹಾರ್ನ್ಗೆ, ಬಟ್ ಹಾರ್ನ್ ಒಳ್ಳೆ ಇದೆ.
ಬಿಸಿಲು ಅಂದರೆ ಬಿಸಿಲು, ಹನ್ನೆರಡು ಮೂವತ್ತೈದು ಆಯಿತು ಟೈಮು. ನಮ್ಮ ಬೈಕಲ್ಲಿ ಟೈಮ್ ಬರುತ್ತೆ ಗುರು, ಇವಾಗೆಲ್ಲ ಟೈಮು ಬೈಕಲ್ಲಿ ಟೈಮು, ವಾಚಲ್ಲಿ ಟೈಮು, ಮೊಬೈಲಲ್ಲೂ ಟೈಮು. ಟೈಮು ಮೊಬೈಲಲ್ಲಿ ನೋಡೋರೆ ಜಾಸ್ತಿ, ವಾಚ್ ಕಟ್ಟೋರು ಕಮ್ಮಿ ಇವಾಗಿನ ಕಾಲದಲ್ಲಿ. ಅಂದರೆ ವಾಚ್ ಕಟ್ಟಿದರೆ ಇರಿಟೇಟ್ ಆಗುತ್ತೆ ಗುರು, ಕೆಲವ್ರಿಗೆ ಇರಿಟೇಟ್ ಆಗುತ್ತೆ ಅಷ್ಟೇ. ಎಕ್ಸ್ಪಲ್ಸ್ ಬೈಕ್ ಇದೆ, ಒಳ್ಳೆ ಅಡ್ವೆಂಚರ್ ಬೈಕ್, ಅದೊಂದು ತಗೋಬೇಕಂತ ಇದೆ ನನಗೆ ಮುಂದೆ. ಮತ್ತು Yamaha F Z V four V three ಯಾವುದಾದ್ರೂ ಒಂದು ತಗೊಳ್ಬೇಕು ಫಸ್ಟ್. ಅದು ಒಳ್ಳೇದಿದೆ ಗುರು ಎಕ್ಸ್ಪಲ್ಸು, ಅಡ್ವೆಂಚರ್ ಬೈಕ್ ಗುರು ಅದು. ಬಟ್ ನಿಮಗೆ ಮೈಲೇಜ್ ಫೋರ್ಟಿ ಪ್ಲಸ್ ಸಿಗುತ್ತೆ ಅಷ್ಟೇ, ಸಾಕು. ಮೈಲೇಜ್ ನಲ್ವತ್ತರ ಮೇಲೆ ಸಿಕ್ಕರೆ ಸಾಕು. ಆ್ಯಕ್ಟಿವಾ ಎಲ್ಲ ನಿಮಗೆ ಫಿಫ್ಟಿ ಫೋರ್ಟಿ ಎಲ್ಲ ಸಿಗೋದು ಅಷ್ಟೇ. Honda Activa sixty. F Z ಕೆಲವರು ಹೇಳ್ತಾರೆ ಪವರ್ ಇಲ್ಲ ಅಂತ. ಪವರ್ ಬೇಡ ಗುರು, ನಮ್ಮ ಈ ರೋಡಲ್ಲೆಲ್ಲ ನೂರಿಂದ ಸ್ಪೀಡ್ ಹೋಗ್ಲಿಕ್ಕೆ ಎಲ್ಲಿ ಆಗುತ್ತೆ ಹೇಳಿ? ನಮ್ಮ ಈ ಕಡೆ ಎಲ್ಲ ಟರ್ನ್ ಜಾಸ್ತಿ, ಅಪ್ಪು ಡೌನು ಅಪ್ಪು ಡೌನು ಇರುತ್ತೆ ರೋಡು. ಹೆಂಗೆ ಹೋಗೋದು? ಹಂಡ್ರೆಡ್ ಮೇಲೆ ಕ್ರಾಸ್ ಮಾಡೋಕ್ಕಾಗಲ್ಲ. ಹಂಡ್ರೆಡ್ ಬಿಡಿ, ಏಯ್ಟಿ ಸ್ಪೀಡ್ ಹೋಗೋಕ್ಕೂ ಆಗಲ್ಲ. ಏಯ್ಟಿಯಲ್ಲಿ ಹೋದಿ ಅಂತ ಅಂದ್ಕೊಂಡ್ರೆ ಅಲ್ಲಿ ಟರ್ನ್ ಬರ್ಲಿಕ್ಕೆ ಆಯಿತು, ತಿರುಗಿಸ್ಲಿಕ್ಕೆ ಆಯಿತು. ಹಾಗೆ ನಮ್ಮ ಈ ಕಡೆ ರೋಡೆಲ್ಲ. ಬಿಸಿಲಿಗೆ ಯಾರೂ ಪೇಟೆಗೆ ಬರಲ್ಲ ಗುರು. ಯಾಕಂದ್ರೆ ಈಗ ಬಿಸಿಲು ಹೆವಿ ಆಗಿದೆ ಗುರು. ಪೆಟ್ರೋಲ್ ಹಾಕ್ಲಿಲ್ಲ, ಬಟ್ ಪೆಟ್ರೋಲ್ ಇದೆ ಗಾಡಿನಾಗ. ನಮಗೆ ಈ ರೀತಿ ಈ ಬೈಕಲ್ಲಿ ಟ್ಯಾಂಕಲ್ಲಿ ಈ ರೀತಿ ಹ್ಯಾಂಡ್ಲ್ ಹಿಡ್ಕೊಂಡು ಹೋಗ್ಲಿಕ್ಕಾಗುತ್ತೆ. ಈ ಬೈಕ್ ಹ್ಯಾಂಡ್ಲಿಂಗ್ ಒಳ್ಳೆ ಇದೆ, ಕೈ ಬಿಟ್ಟರು ಏನೂ ಆಗಲ್ಲ ಸ್ವಲ್ಪ ಹೊತ್ತು. ಮತ್ತು ನಿಮಗೆ ಟರ್ನು ಡೌನಲ್ಲಿ ಇದ್ದರೆ ಸ್ವಲ್ಪ ಕೈ ಬಿಟ್ಕೊಂಡು ಹೋಗ್ಲಿಕ್ಕೆ ಹೆದರಿಕೆ ಆಗುತ್ತೆ ಅಷ್ಟೇ. ಯಾರಪ್ಪ ಇವನು ಮೋಟೋ ವ್ಲಾಗ್ ಮಾಡ್ತಾನ ಅಂತ ನೋಡ್ತಾ ಇದ್ದಾರೆ ನಮ್ಮೂರಿನವರು. ಬಟ್ ನಿಮಗೆ ಈ ಬಿಸಿಲಲ್ಲಿ ಏನು ಮಾಡೋಕ್ಕೂ ಇಷ್ಟ ಆಗಲ್ಲ ಗುರು, ಆ ರೀತಿ ಸೆಕೆ ಇದೆ ಇವಾಗ. ಸೆಕೆಗಾಲನೂ ಬೇಕು, ಮಳೆಗಾಲನೂ ಬೇಕು, ಚಳಿಗಾಲನೂ ಬೇಕು. ಕಾಲ ಕಾಲಕ್ಕೆ ಮಳೆ ಬೆಳೆ ಆಗ್ಬೇಕಲ್ಲ. ಇಲ್ಲಿ ಹುಲ್ಲು ತೆಗಿತಾ ಇದ್ದಾರೆ ಮಿಷನಲ್ಲಿ. ಇದು ಕೆಲವು ಸಲ ಮುಖಕ್ಕೆ, ಕೈಗೆ, ಕಾಲಿಗೆಲ್ಲ ಹರಡ್ತದೆ ಹುಲ್ಲು ತೆಗೆದ್ರೆ. ಹಂಗಂತೇಳಿ ಎಲ್ಲ ಟೈಮಲ್ಲೂ ಏನಾಗಲ್ಲ. ಆಯಿತು, ನಮ್ಮ ಊರು ತಲುಪಿತ್ತು. ಮಲ್ಲಿಕಟ್ಟೆ ಅಂತ ಇನ್ನು ಬರುತ್ತೆ, ಮತ್ತೆ ಪಾಸ್ತಕ ಮತ್ತೆ ನಮ್ಮದು ಮನೆನೇ ಬರುತ್ತೆ ಗುರು. ಏನಪ್ಪ ಇವನು ಹಿಂಗೆ ಮಾತಾಡ್ತಾವನೆ ಅಂತ ಅನ್ಕೊಂಡಿದ್ದೀರಾ? ನಂಗೆ ಹಿಂಗೆ ಮಾತಾಡೋಕ್ಕೆ ಖುಷಿ ಗುರು. ನಮ್ಮೂರ್ನವರು ಆ್ಯಕ್ಚುಲಿ ಈ ರೀತಿ ಮಾತಾಡಲ್ಲ ಇಲ್ಲಿ. ಎಂಥದ್ದು ಮಾರಾಯ ನೀನು, ಎಂತ ಮಾಡುತ್ತಿದ್ದಿ, ಹೀಗೆಲ್ಲ ಮಾತಾಡೋರು ಇದ್ದಾರೆ ನಮ್ಮ ಈ ಕಡೆ. ಮತ್ತೊಂದು, ಈಗ ನಾನು ಈಗ ಮಾತಾಡ್ತಿದ್ದೇನೆ, ಈ ರೀತಿ ಮಾತಾಡ್ತಾರೆ.
ಇಲ್ಲಿ ಟರ್ನೇ ಜಾಸ್ತಿ ಗುರು ನಮ್ಮ ರೋಡು. ನೋಡಿ, ಟರ್ನ್ ಹೊಡಿಯೋಕೆ ದಮ್ ಬೇಕು ಗುರು ಇಲ್ಲಿ ಎಲ್ಲ. ಇಲ್ಲಿ ಬಿಟ್ರೆ ಇಲ್ಲಿ ಇದೆ, ಎಲ್ಲಿ ಹೇಳಿ, ಇಲ್ಲಿ ಬಿಟ್ರೆ ಬೇರೆ ಕಡೆ ಇದೆ ಟರ್ನ್. ಕನ್ಯಾನ ರೂಟಲ್ಲ ಇದೆ, ಕನ್ಯಾನ ಇದೆ ಅಲ್ಲ, ಅಲ್ಲೆಲ್ಲ ಇದೆ ಈ ರೀತಿ. ಮಲ್ಲಿಕ್ ಕಟ್ಟೆ ನೋಡಿ ಪ್ಲೇಸ್, ಮಲ್ಲಿಕ್ ಕಟ್ಟೆ. ಅಮ್ಮನ ಮನೆ, ಮನೆ ಹೆಸರು ಚೆನ್ನಾಗಿಟ್ಟಿದ್ದಾರೆ, ಅಮ್ಮನ ಮನೆ ಅಂತ. <laughs> ಹೆಸರು ವಿಶೇಷವಾಗಿದೆ ಅಲ್ಲ, ಹಂಗೆ ವಿಶೇಷನೇ ಇಡ್ಬೇಕು ಗುರು. ಮನೆ ಹೆಸರು ಯಾವಾಗಲೂ ಒಂದೇ ರೀತಿ ಇಡಬಾರ್ದು. ಯಾರಪ್ಪ ಇವನು ನಿಂತ್ಕೊಂಡು ಬೈಕ್ ಓಡಿಸ್ತಾನಲ್ಲಪ್ಪ ಅಂತ ನೋಡ್ತಾವ್ರೆ. ಬಟ್ ನಾನು ಬೈಕ್ ನಿಲ್ಸ್ಕೊಂಡು ನೋಡಿದ್ರೆ ಎಲ್ಲರೂ ನೋಡ್ತಾರೆ. ಯಾಕಂದ್ರೆ ಬ್ಯಾಲೆನ್ಸ್ ಬೇಕು ಗುರು ಅದಕ್ಕೆಲ್ಲ. ಆ್ಯಕ್ಚುಲಿ ನನಗೆ ಬೈಕ್ ಸ್ಟಡಿ ಆಗುತ್ತಾ ಬಂತು ಇವಾಗ, ಬಟ್ ಇನ್ನು ಸ್ವಲ್ಪ ಸ್ಟಡಿ ಆಗ್ರಿ ಬಾಕಿ ಇದೆ. ಬಿಸಿಲಿಗೆ ಯಾರು ಬರಲ್ಲ ಗುರು ರೋಡ್ಗೆ, ಅಷ್ಟೊಂದು ಬಿಸಿಲಿದೆ. ಏನಪ್ಪ ಇವನು ಬರೀ ಬಿಸಿಲು ಬಗ್ಗೆ ಮಾತಾಡ್ತಾನ ಅನ್ಕೊಂಡಿದ್ರಾ? ಆ ರೀತಿ ಸುಡುತ್ತೆ ಗುರು ಬಿಸಿಲು, ಹೀಟ್ ಇದೆ, ಬಿಸಿ ಬಿಸಿ ಗಾಳಿ ಬೀಸ್ತಾ ಇದೆ. ಒಂದು ಲಾರಿ ನೋಡಿ, ಟಿಪ್ಪರ್ ಟಿಪ್ಪರ್. ನಮ್ಮ ಈಚೆ ಹುಲ್ಲು ಹೊಯ್ಗೆ, ಸಾರಿ ಹುಲ್ಲು ಅಂತ ಹೇಳ್ಬಿಟ್ಟೆ, ಹೊಯ್ಗೆ ಕಲ್ಲು ಎಲ್ಲ ಕೊಂಡೋಗ್ತಾರೆ ಈ ಕಡೆ, ಟಿಪ್ಪರ್ ಜಾಸ್ತಿ ಇದೆ. ಮತ್ತೆ ನಿಮ್ಗೆ ಹೆವಿ ವೆಹಿಕಲ್ ಬಂದ ಕೂಡಲೇ ರೋಡ್ ಹಾಳಾಗೋದು ಬೇಗ. ಹದಿನಾಲ್ಕು ನಿಮಿಷ ಆಯಿತು ವಿಡಿಯೋ, ಎಷ್ಟು ನಿಮಿಷ ಆಯಿತು ಅಂತ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಅದೇ ಒಂದು ಟ್ವೆಂಟಿ ಮಿನಿಟ್ಸು ತುಂಬ ಇದ್ದರೆ ಕಷ್ಟ ಆಗುತ್ತೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ. ಇನ್ನೀಗ ನೆಟ್ ಪ್ಯಾಕು ಮುಗಿತಾ ಬಂತು ನಂದು. ಅನ್ಲಿಮಿಟೆಡ್ ಪ್ಯಾಕ್ ಹಾಕೋದು twenty five G B, but ಅದನ್ನು ಅಪ್ಲೋಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅಲ್ಲ ಅಲ್ಲ sorry, twenty five G B ಮುಗಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಜಿಯೋದವ್ರದ್ದು ನಲವತ್ತೊಂಬತ್ತು ರೂಪಾಯಿಗೆ ಪ್ಯಾಕ್ ಇದೆ ಒಂದು, ಒನ್ ಡೇಗೆ twenty four hours twenty five G B ಕೊಡ್ತಾರೆ ಅನ್ಲಿಮಿಟೆಡ್. ಅದನ್ನು ಮುಗಿಸೋಕೆ ನಾವು ಏನು ಮಾಡೋದು, ಮುಗಿಸಿಕ್ಕಾಗಲ್ಲ ಅಷ್ಟು ಬೇಗ. ಆನ್ಲೈನ್ ಏನಾದ್ರು ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಅಥವಾ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದರೆ ಸ್ವಲ್ಪ ಖಾಲಿ ಆಗ್ಬೋದು. ಡೌನ್ಲೋಡ್ ಮಾಡಬೇಕು ಏನಾದರೂ, ಅಷ್ಟಾಗ ಖಾಲಿ ಆಗುತ್ತೆ. ಬಟ್ ನೆಟ್ ಪ್ಯಾಕ್ ರೀಚಾರ್ಜ್ ಮಾಡಿದ್ರೆ ಹಣ ವೇಸ್ಟ್ ಆಗುತ್ತೆ. ನಾನು ಇವಾಗ ನಿನ್ನೆದೊಂದು ಪ್ಯಾಕ್ ಹಾಕಿದ್ದೆ, ಅದು ಇವತ್ತು ಹನ್ನೆರಡು ನಲವತ್ತೊಂಬತ್ತಕ್ಕೆ ಮುಗೀತದೆ ಅನಿಸುತ್ತೆ ನೆಟ್ ಪ್ಯಾಕ್.
ಸ್ಪ್ರೇ ಪೈಂಟ್ ಒಂದು ಬೇಕಿತ್ತು ನನಗೆ, ಸಿಲ್ವರ್ ಕಲರ್ ಪೈಂಟ್ ವೀಲ್ಗೆ ಪೈಂಟ್ ಮಾಡಲಿಕ್ಕಿತ್ತು ಅಂಬಾಸಿಡರ್ ಕಾರಿಗೆ. ನಮ್ಮ ಅಂಬಾಸಿಡರ್ಗೆ ಸ್ಟೆಪಿನ್ ವೀಲ್ಗೆ ಪೈಂಟ್ ಮಾಡಲಿಕ್ಕೆ ಬಾಕಿ ಇದೆ ಸಿಲ್ವರ್ ಕಲರ್. ತಗೋಬೇಕಂತ ಅಂದ್ಕೊಂಡೆ, ಮತ್ತು ಸುಮ್ಮನೆ ಯಾಕೆ. ಆ್ಯಕ್ಚುಲಿ ಅದು ನಮ್ಮ ಪೇಂಟಿಂಗ್ ವರ್ಕಲ್ಲೇ ಬರುತ್ತೆ ಅಲ್ಲ. ನಮ್ಮ ಅಪ್ಪ ಅವರು ಕೊಡಲಿಲ್ಲ ಗಾಡಿನ. ಪಾಲಿಷ್ ಮತ್ತು ಕಟ್ಟಿಂಗ್ ಬಾಕಿ ಇದೆ ಗಾಡಿನಲ್ಲಿ. ಬಟ್ ಅದೇ polish painting, cutting and polish ಮತ್ತು ಇದು ಮಾಡೋಕ್ಕೆ ಬಾಕಿ ಇದೆ, ನೋಡ್ಬೇಕು. ಮತ್ತು ಅದೇ ಇದು ಇದೆ ಅಲ್ಲ, ವೀಲಿಗೆ ಒಂದು ಪೈಂಟ್ ಮಾಡೋಕ್ಕೆ ಬಾಕಿ ಇದೆ. ಯಾರಪ್ಪ ಇವನು ಮುಂದೆ ನೋಡ್ತಾವ್ರೆ ಕೆಲವರು. ಎರಡು ದೋಸೆ ತಿಂದೆ ಹೋಟ್ಲಲ್ಲಿ ಪುತ್ತೂರಲ್ಲಿ, ತುಪ್ಪ ದೋಸೆ ಆ್ಯಂಡ್ ಚಿಕ್ಕು ಜ್ಯೂಸ್. ನಂಗೆ ಚಿಕ್ಕು ಜ್ಯೂಸ್ ಸ್ವಲ್ಪ ಒಳ್ಳೇದಾಗುತ್ತೆ, ಸೆಕೆಗೆ ಕೂಲಾಗಿ ಒಳ್ಳೇದಾಗುತ್ತೆ ಅದು. ಚಿಕ್ಕು ಮಿಲ್ಕ್ ಶೇಕ್ ಫಿಫ್ಟಿ ರೂಪಾಯಿ ಮಿಲ್ಕ್ ಶೇಕಿಗೆ, ಎರಡು ದೋಸೆಗೆ ಫಿಫ್ಟಿ, ಹಂಡ್ರೆಡ್ ಆಯ್ತು ಬಿಲ್, ಹಂಡ್ರೆಡ್ ಆಯಿತು ಬಿಲ್ಲಿಗೆ. ಅಂದರೆ ತುಪ್ಪ ದೋಸೆ ಎರಡಲ್ಲ, twenty five twenty five each. ಚಿಕ್ಕು ಜ್ಯೂಸಿಗೆ ಮಿಲ್ಕ್ ಶೇಕಿಗೆ ಫಿಫ್ಟಿ, ಕೆಲವು ಕಡೆ ಸೆವೆಂಟಿ ಏಯ್ಟಿ ಹಂಡ್ರೆಡ್ ಎಲ್ಲ ಇದೆ ಚಿಕ್ಕು ಜ್ಯೂಸಿಗೆ, ಜಾಸ್ತಿ ಇದೆ ಕೆಲವು ಕಡೆ ಜ್ಯೂಸಿಗೆ. ಹದಿನಾಲ್ಕು ಸಾವಿರದ ಇನ್ನೂರ ಐವತ್ತಾರು ಕಿಲೋಮೀಟರ್ ರನ್ ಆಯ್ತು ಇವಾಗ ಬೈಕ್. ಬಟ್ ಹೆವಿ ಮೈಂಟೈನ್ ಬರುತ್ತೆ ಗುರು ಇದು. ಅದು ಬ್ರೇಕ್ ಪ್ಯಾಡ್ ಅಷ್ಟು ಬೇಗ ತಳಿಬಾರ್ದಿತ್ತು ಫೋರ್ಟೀನ್ ಕೆ ಅಲ್ಲಿ ಕಿಲೋಮೀಟ್ರಲ್ಲಿ, ಯಾಕಂತ ಗೊತ್ತಾಗ್ತಾಯಿಲ್ಲ. ಮತ್ತೇನು ಟಯರು ತಳಿತಾ ಬಂತು ಇದರದ್ದು, ಟಯರೂ ಬೇರೆ ಹಾಕಬೇಕಷ್ಟೇ ಇನ್ನು, ಟಯರ್ ಹಾಕ್ಬೇಕಿನ್ನು. ಸೆಕೆ ಗುರು ಸೆಕೆ. ನಮ್ಮದು ಶಮಾಮ್ ಅಂತ ಹೇಳ್ತಾರೆ ಇಲ್ಲಿ, ಕರ್ಬೂಜ ಹಣ್ಣು ಅಂತ ಇದೆ ಅಲ್ಲ, ಕರ್ಬೀಜ, ಈ ಬಚ್ಚಂಗಾಯಿ ಇದೆ ಅಲ್ಲ, ಕಲ್ಲಂಗಡಿ, ಅದೇ ರೀತಿ ಇದು ಜಾತಿಗೆ ಸೇರಿದ ಹಣ್ಣದು, ಕರ್ಬೂಜ ಹಣ್ಣು ಅಂತ ಇದೆ. ಅದು ಸ್ವಲ್ಪ ಒಳ್ಳೇದಾಗುತ್ತೆ ಜ್ಯೂಸು. ಈಗ ತಂಪುನು ನಮ್ಮ ದೇಹಕ್ಕೆ ತಂಪು ಅದು, ಅದರ ಜ್ಯೂಸ್ ಮಾಡಿ ಕುಡಿದ್ರೆ. ಬಟ್ ಸಕ್ಕರೆ ಹಾಕ್ಬಾರ್ದು ಜಾಸ್ತಿ, ಸಕ್ಕರೆ ಒಳ್ಳೇದಲ್ಲ ನಮ್ಮ ಬಾಡಿಗೆ, ಗೊತ್ತಲ್ವ ನಿಮಗೆ. ಸಕ್ಕರೆನೂ ಮೈದಾನೂ ಒಳ್ಳೇದಲ್ಲ ಅಂತೆ.
ಹೇಳ್ತಾರೆ. ಹೇಳ್ತಾರಲ್ಲ, ಒಳ್ಳೇದಲ್ಲ ಅನ್ಸುತ್ತೆ, ಕಾಣಿಸುತ್ತೆ. ಓಟ್ ಇದೆಲ್ಲ ಚೇರ್ ಹಂಗೆ ಬಿಟ್ಬಿಟ್ಟಿದ್ದಾರೆ ಗುರು. ನಿನ್ನೆ ಎಲೆಕ್ಷನ್ ಇತ್ತಲ್ಲ ಗುರು ಶಾಲೆಯಲ್ಲಿ. ಎಲೆಕ್ಷನ್ ಹವಾ ಹೆಂಗಿತ್ತಂದ್ರೆ ಇಲ್ಲಿ ನಮ್ಮ ಈ ಕಡೆ ಸುಮಾರು ಎಲೆಕ್ಷನ್ ಇತ್ತು ಗುರು. ಎಲೆಕ್ಷನ್ ತುಂಬ ಇದೆ ಇಲ್ಲಿ. ಎಲ್ಲ ರೋಡ್ ಸೈಡ್ ಕೂತ್ಕೊಂಡಿದ್ರು ಅವಾಗ ಎಲೆಕ್ಷನ್ಗೆ. ಎಲೆಕ್ಷನ್ ಡೇ ನಿನ್ನೆ. ನಾನು ಎರಡು ಬಾತ್ ಟವೆಲ್ ತಗೊಂಡೆ, ಟರ್ಕಿ ಟವೆಲ್ ಅಂತಾರಲ್ಲ ಅದು, ಸನ್ಶೆಟ್ಟಿ ನಮ್ಮ ಪುತ್ತೂರಲ್ಲಿ ಹಂಡ್ರೆಡ್ ಇದೆ ಒಂದು ರೇಟ್, ಒಂದು ಕರ್ಚೀಫ್ ಇದು ಟರ್ ಟವೆಲ್ಗೆ. ಬಿಸಿಲು ಕಣ್ಣಿಗೆ ಬಡ್ತಾ ಇದೆ, ಬಿಸಿ ಗಾಳಿ. ಮನೆಗೆ ಹೋಗ್ಬೇಕು ಫಸ್ಟು, ಫ್ರೆಶ್ ಅಪ್ ಆಗ್ಬೇಕೊಮ್ಮೆ, ಆಮೇಲೆ ನೋಡ್ಬೇಕು ಮೂವಿ ನೋಡ್ಬೇಕು. ಪ್ರೈಮಲ್ಲಿ ಇದೆ ಒಂದು ಮೂವಿ, ಫ್ಯಾಮಿಲಿ ಸ್ಟಾರ್ ಅಂತ ಏನೋ ಇದೆ, ವಿಜಯ್ ದೇವರಕೊಂಡ ಮತ್ತೆ ಕಿಯಾರಾ ಅಡ್ವಾಣಿ ಅಲ್ಲ, ಅವಳಲ್ಲ, ಇನ್ನೊಬ್ರು ಹೀರೋ ಇದ್ದಾರೆ, ಹೀರೋಯಿನ್ ಠಾಕೂರ್, ವರುಣ್ ಠಾಕೂರ್ ಅಂತ ಹೆಸರು ಬರುತ್ತೆ, ಏನೋ ಹೆಸರು ಬರುತ್ತೆ ಅವಳದು. ಫಿಲ್ಮ್ ಹಳೆ ಇದೆ ಅನ್ಸುತ್ತೆ, ನೋಡ್ಬೇಕು. ನಮ್ದು ಮನೆ ಬಂತು. ಇಲ್ಲಿ ನೋಡಿ ಜುಮಾ ಮಾಸ್ಕ್ ಅಂತ ಇದೆ ದಾರಿ, ಇದೇ ರೂಟ್ ನಮ್ಗೆ. ನಮ್ಮ ಅಮ್ಮ ಇವಾಗ ಬೈತಾರೆ, ಏನಪ್ಪ ಎಲ್ಲ ತಿರುಗಿ ಬಂದ್ಯಾ ಅಂತ ಅನ್ಕೋತಾರೆ. ಟರ್ನಲ್ಲಿ ಸೆಕೆಂಡ್ ಥರ್ಡ್ ಗೇರಲ್ಲಿ ಹೋಗ್ಬೇಕಾಗುತ್ತೆ, ಎಲ್ಲರ ಸ್ಪೀಡ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಟರ್ನಲ್ಲಿ. ಏಪ್ರಿಲ್ ಮಂತು ಮುಗಿತಾ ಬಂತು, ಟ್ವೆಂಟಿ ಸೆವೆನ್ ಡೇ ಇವತ್ತು ಡೇಟ್. ಮೂರು ದಿವಸ ಇದೆ ಈ ಮಂತು ಮುಗಿಯುತ್ತೆ, ಮತ್ತೆ ಮೇ ಮಂತು. ದಿನ ಹೋಗೋದೇ ಗೊತ್ತಾಗಲ್ಲ ಗುರು, ದಿನ ತಿಂಗಳು ವರ್ಷ ಹೋಗೋದೇ ಗೊತ್ತಾಗಲ್ಲ. ಲೈಫಲ್ಲಿ ಏನೋ ಸಾಧನೆ ಮಾಡ್ಬೇಕಂದ್ರೆ ನಾವು ದಿನ ಲೆಕ್ಕ ಹಾಕ್ಬಾರ್ದು ಅಂತ ಹೇಳ್ತಾರೆ. ಸಾಧನೆ ಮಾಡ್ತಾ ಹೋಗ್ಬೇಕು ನಾವು. ನಂಗೆ ಒಂದು ಯೂಟ್ಯೂಬರ್ ಆಗ್ಬೇಕಂತ ಆಸೆ ಇದೆ, ಮೋಟೋ ವ್ಲಾಗಿಂಗ್ ಮಾಡ್ಬೇಕಂತ ಒಂದು ವೀಡಿಯೋ ನೋಡಿಕೊಂಡು, ಹೀಗೆ ಯೂಟ್ಯೂಬಲ್ಲಿ ಬೇರೆಯವ್ರದ್ದು ವೀಡಿಯೋ ನೋಡಿಕೊಂಡು ನಂಗೂ ವೀಡಿಯೋ ಮಾಡ್ಬೇಕಂತ ಅನ್ನಿಸ್ತು. ಹಾಗೆ ಇವಾಗ ವೀಡಿಯೋ ಮಾಡ್ಕ ಮಾಡ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ರೋಡ್ ಇದು ನಮ್ಮದು, ಇಲ್ಲಿ ಕಷ್ಟ ಆಗುತ್ತೆ ಹತ್ತಲಿಕ್ಕೆ.
ಬಿಸಿಲಲ್ಲಿ ಎಲ್ಲ ಮರಗಳು ಎಲೆ ಎಲ್ಲ ಬಾಡ್ತಾ ಇದ್ದಾಗೆ ಕಾಣಿಸ್ತಾ ಇದೆ ನನಗೆ. ನಮ್ದು ಅಪಾಚಿ ನಿಂತ್ಕೊಂಡು ನಿಲ್ಲಿಸ್ ನಿಂತ್ಕೊಂಡಿದೆ ನೋಡಿ ಇಲ್ಲಿ, ಅಪಾಚಿ ಆರ್ ಟಿ ಆರ್. ಯಪ್ಪ, ಬಿಸಿಲಲ್ಲಿ ಆಗಲ್ಲ ಗುರು. Thank you for watching ಅಂತ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಮತ್ತೊಮ್ಮೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಬಿಡಬೇಡಿ. Thank you for watching. Thank you, thank you, thank you.